ಕೋಡಿ ಬಂಗೇರ ಕುಟುಂಬಸ್ಥರ ಮೂಲಸ್ಥಾನ ಕೋಡಿ meeyapadavu ಇಲ್ಲಿ ನಾಲಮ್ಮ ಮಕ್ಕಳ್ ಆಟಿದಕೂಟ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕುಟುಂಬದ ಸಾಗ ಸಾನ್ನಿಧ್ಯ ಹಾಗೂ ದೈವಗಳಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು. ವೇದಿಕೆಯಲ್ಲಿ ಕುಟುಂಬದ ಪುಟಾಣಿಯಿಂದ ಪ್ರಾರ್ಥನೆ ಗೀತೆ ಹಾಡಲಾಯಿತು. ಮೂಲಸ್ಥಾನ ಅಧ್ಯಕ್ಷರಾದ ಬಾಬು ಮೂಲ್ಯರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಕುಟುಂಬದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಗೊಂಡಿತು. ಅತಿಥಿಯಾಗಿ ಭಾಗವಹಿಸಿದ ಶಿವಪ್ರಸಾದ್ ಭಟ್ ಕೋಡಿ ಮೂಲಸ್ಥಾನ ಮತ್ತು ಕಾರ್ಯಕ್ರಮದ ಬಗ್ಗೆ ಹಿತನುಡಿಗಳನ್ನು ನುಡಿದರು. ಕುಟುಂಬಸ್ಥರಾದ ಪದ್ಮನಾಭ ಕಟ್ಟೆ ಪ್ರಾಸ್ತಾವಿಕ ಮಾತುಗಳನ್ನು ಆಡಿ, ಕೋಡಿ ನಾಲಮ್ಮ ಮಕ್ಕಳು ಆಟಿದ ಕೂಟ ಆಟಿಯ ವಿಶೇಷತೆಯ ಬಗ್ಗೆ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಉತ್ತಮ ಕಾರ್ಯಕ್ರಮ ಎಂದರು. ಜೊತೆಗೆ ಕಾರ್ಯಕ್ರಮದಲ್ಲಿ ಹೊಸ ಅಕ್ಕಿಯ ಮುಡಿ ಬಿಚ್ಚಿ ಉಪಯೋಗಿಸುವ ವಿಶೇಷ ಆಚಾರವು ಗಮನ ಸೆಳೆಯಿತು. ಕುಸುಮ ಅಮ್ಟೂರ ಕಾರ್ಯಕ್ರಮ ನಿರೂಪಿಸಿದರು. ನಂತರ ವೇದಿಕೆಯಲ್ಲಿ ಮಕ್ಕಳ ಆಟಿಯ ಮಹತ್ವ ಮತ್ತು tulu ಸಂಸ್ಕೃತಿಯನ್ನ ಸಾರುವ ಭಾಷಣ ಸ್ಪರ್ಧೆ, ಹಿರಿಯರ ಪಾಡ್ದನ, ಓಬೇಲೆ ಪದ ಸೇರಿರುವ ಸಭಿಕರ ವಿಶೇಷ ಆಕರ್ಷಣೆ ಆಗಿ ಗಮನ ಸೆಳೆಯಿತು. ಇದರ ನಂತರ ಮಕ್ಕಳ ಹಾಗೂ ಯುವಕ ಯುವತಿಯರಿಗಾಗಿ ವಿವಿಧ ವಿಭಾಗಗಳಲ್ಲಾಗಿ ಹಮ್ಮಿಕೊಂಡಿದ್ದ ಆಟೋಟ ಸ್ಪರ್ಧೆ ಬಹಳ ಯಶಸ್ವಿಯಾಗಿ ನಡೆಯಿತು. ಕುಟುಂಬಸ್ಥರೆಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ತಯಾರಿಸಿ ತಂದಿರುವ ಆಟಿಯ ಆಹಾರಗಳಾದ ಪತ್ರೊಡೆ, ಮೆಂತೆಗಂಜಿ, ತಿಮರೆ ಚಟ್ನಿ, ಮೆಂತೆ ಮಣ್ಣಿ ಮುಂತಾದವುಗಳನ್ನು ಎಲ್ಲರೂ ಹಂಚಿಕೊಂಡು ಸವಿದರು. ಕೊನೆಯದಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸುವ ಮೂಲಕ ಕಾರ್ಯಕ್ರಮ ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ನಿರ್ವಾಹಕರಾಗಿ ಸುರೇಶ್ ಮೈತಾಲಕಾನ, ಪದ್ಮನಾಭ ಕಟ್ಟೆ ಹಾಗೂ ಮೂಲಸ್ಥಾನ ಸಮಿತಿಯ ಕಾರ್ಯದರ್ಶಿ ಪ್ರಸಾದ್ ಸಾಯ ಹಾಗೂ ಇನ್ನಿತರು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದರು.
ಸೌರಮಾನ ಪದ್ಧತಿ ಕುಡೊಂಜಿ ಚಂದ್ರನ ಚಲನೆದ ಮಿತ್ತ್ ಆಧಾರ ಪಾಡಿನ ಚಾಂದ್ರಮಾನ ಪದ್ಧತಿ. ನಮ ಪೂರ ಇನಿ ಭವಿಷ್ಯ ತೂಪುನೇಟ್ ಮಸ್ತ್ ಆಸಕ್ತರಾದಿಪ್ಪಿನಕುಲು. ಈ ಸೂರ್ಯನ ಚಲನೆದ ಮಿತ್ತ್ ಆಧಾರ ಆಧಾರಡ್ ಲೆಕ್ಕ ಪಾಡುಂಡ ಪದ್ರಾಡ್ ರಾಶಿ ಉಂಡು. ಅವು ಮೇಷ, ವೃಷಭ, ಕರ್ಕಟಕ, ಮಿಥುನ, ಸಿಂಹ, ಕನ್ಯಾ, ತುಲಾ, ಮೀನ ಇಂಚ ಪನ್ಪ. ಅವೇನೇ ನಮ ತುಳುತ ತಿಂಗೊಳುಡು ಪಗ್ಗು, ಬೇಸ, ಕಾರ್ತಿಕ್ ಕಾರ್ತೆಲ್, ಆಟಿ, ಸೋನ, ನಿರ್ನಾಲ್, ಬೊಂತೆಲ್, ಪುಯಿಂತೆಲ್, ಜಾರ್ದೆ, ಪೆರಾರ್ದೆ, ಮಾಯಿ, ಸುಗ್ಗಿ ಇಂಚ ಪನ್ಪ. ಚಾಂದ್ರಮಾನಡ್ ನಮ ಅವೆನ್ kannadaಡ್ ಚೈತ್ರ, ವೈಶಾಖ, ಆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಕಾರ್ತಿಕ, ಅಶ್ವಿಜ, ಭಾದ್ರಪದ, ಮಾಘ, ಪಾಲ್ಗುಣ ಇಂಚ ಪನ್ಪ. ಇಂಚ ಪನ್ಪ. ನಮ ಈ ಸೂರ್ಯನ ಚಲನದ ಮಿತ್ತ್ ಆಧಾರ ಪಾಡುಂಡ ನಮ ತುಳುವೆರ್ಡ್ ಆಟಿ ತಿಂಗಳು.
ಡೆನ್ನ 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 ಡೆನ್ನ. ಆಟಿ ತಿಂಗಳು ಪಾಲೆ ಪೇರಿಗೆ ಸಾರ ಬಗೆತ ಮದ್ದು ಸೇರುಗೆ, ಆಟಿ ತಿಂಗಳು ತೇವು ಕಜಿಪೂಗೆ, ಬಂಜಿಡಿತ್ತಿ ಕುಜಲ್ ಕರವುಗೆ. ಡೆನ್ನ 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 ಡೆನ್ನ.
ಉದ್ದೇಶದಾದ ಪಂಡ ನಮ್ಮ ಕುಟುಂಬ ಒಂಜಾತ್ ಸಂಖ್ಯೆಡ್ ನಮ್ಮ ಜನವುಲ್ಲ. ನಮ್ಮ ಊರ್ದ ಪರ ಊರ್ದ ಬಾತ ಕಾರ್ಯಕ್ರಮ ಪೋಪ ಆಂಡ ನಮ್ಮ ಕುಟುಂಬದ ಆ ಮೂಲ ಸ್ಥಾನದಲ್ಪ ಈ ಕಾರ್ಯಕ್ರಮನ ಆಯೋಜನೆ ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮನ ಮಲ್ಪೊಡು ಪಂಡು ನಮ್ಮ ನಮ್ಮ ಮಾತ ಒಂಜಿ ಅಪೇಕ್ಷೆ. ಆ ದೃಷ್ಟಿಯಲ್ಲಿ ಈ ದಿನತ ಈ ದಿನ ನಮ್ಮ ಕಾರ್ಯಕ್ರಮನ ಆಯೋಜನೆ ಮಂತದ. ಆಟಿದ ಈ ಸಂದರ್ಭಡ್ ನೆಕ್ಸ್ಟ್ ಆಟಿದ ಕೂಟ ನಡಪೆರಂಡು ಐಕ ತುಂಬು ವೇದಿಕೆದ ಕಾರ್ಯಕ್ರಮದ ಒಪ್ಪಿಂಚಿ ಬಿನ್ನೇರು ನಮಕ ಮಾತ ಆಟಿದ ಬಗ್ಗೆ ಒಂಜಿ ಎರಡು ಪಾತೆರ ಪಣಿಯರುಳ್ಳೇರು ಆಟಿ.
ದೇವಸ್ಥಾನ ಅಂಡ್ ತರವಾಡು ಇಲ್ಲ ಅಂಡ್ ಇತ್ತೆಡೆಟ್ ಎನ್ನ ಪೊಪ್ಪ ಕಾಲಾಯರು. ಆರ್ನ ಉದ್ದೇಶ ಎಡ್ಡೆ ಇತ್ತುಂಡು. ನಮ್ಮ ಮಾತೆರ್ಲ ಹರಸಾದು ಎಡ್ಡೆ ರೀತಿಡ್ ಆರಿಜಿನ್ಲ ಬ್ರಹ್ಮಕಲಶ ಮಾತಾಂಡು. ನಮಕ್ ಬಂಗೇರ ತರವಾಡಿಗೆ ನಾಲಮ್ಮ ಮಕ್ಕಳು ಪಣ್ಪುಣ ಪುದರ್ ಬತ್ತನೆ ರಕ್ತೇಶ್ವರಪ್ಪನ ಪುದರ್ ಪಂಡದು. ಆರು ಬೇತೆತ್ತು ಪರಿವಾರ ದೈವಗಳನ್ನ ಮುಡಿಪುನಾರು ಮಲ್ರಾಯ ಬಂಟ ದೈವಗಳು ಬೇತೆತ್ತು. ಒಂಜೇ ನಾಣ್ಯದ ರೆಡ್ಡು ಮೋಣ್ಯವು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.